ಕನ್ನಡದ ಖ್ಯಾತ ಉದಯ ಟಿವಿ ಆಂಕರ್ ಆಗಿದ್ದಂಥವ್ರು ಇದೀಗ ವಿಧಿವಶರಾಗಿದ್ದಾರೆ. ಇದು ಕೂಡ ರಸ್ತೆ ಅಪಘಾತದಿಂದ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಾರಂಥದ್ದು. ಏನು ಅದ್ಭುತವಾದಂಥ ಕಲಾವಿದ ನಟ ಇದೀಗ ವಿಧಿವಶರಾಗಿದ್ದಾರೆ. ಹೌದು, ಯಾರು ಅಂತ ನೋಡ್ತಾ ಬಂದರೆ ಇನ್ನು ಉದಯ ಮ್ಯೂಸಿಕ್ನಲ್ಲೇ ಆ್ಯಂಕರ್ಗೆ ಸುಮಾರು 10 ವರ್ಷಗಳ ಕಾಲ ಕೆಲಸ ಮಾಡೋದು, ಚಂದನದಲ್ಲೂ ಕೂಡ ಕೆಲಸ ಮಾಡಿದಂಥ ಅದ್ಭುತವಾದ ಮಾತುಗಾರ ಮತ್ತು ಕನ್ನಡದ ಮೇಲೆ ಅತಿಯಾದಂಥ ಪ್ರೀತಿ ಮತ್ತು ನಿರ್ಗಳವಾಗಿ ಮಾತಾಡ್ತಿದ್ದಂಥ ಚಂದನ್ ಅವರು ಇದೀಗ ವಿಧಿವಶರಾಗಿದ್ದಾರೆ. ರಸ್ತೆ ಅಪಘಾತದಲ್ಲಿ ಇವರೀಗ ಕೊನೆಯುಸಿರೆಳೆದಿದ್ದಾರೆ ಎಂಬ ಮಾಹಿತಿ ಈಗ ಸದ್ಯಕ್ಕೆ ಬರ್ತಾರಂಥದ್ದು. ಹೌದು, ರಸ್ತೆ ಅಪಘಾತದಿಂದ ಇವರೀಗ ಕೊನೆ ಸೆಳೆದಿದ್ದಾರೆ. ಇನ್ನು ಅವರು ಬಾಗಲಕೋಟೆಯಿಂದ ಬರೋಂಥ ಸಂದರ್ಭದಲ್ಲಿ ಲಾರಿಗೆ ಮಧ್ಯರಾತ್ರಿ ಗೊತ್ತಾಗದಲೇ ಲೈಟ್ ಡಿಮ್ ಆಗಿದ್ದಂಥ ಪರಿಣಾಮವಾಗಿ ನೇರವಾಗಿ ಹೊಡೆದಿದ್ದಾರೆ. ಹೊಡೆದಂಥ ಪರಿಣಾಮವಾಗಿ ಚಂದನ್ ಜೊತೆ ಅವರ ಸ್ನೇಹಿತರು ಕೂಡ ಮೂವರು ಅಲ್ಲೇ ಕೂಡ ಸ್ಥಳದಲ್ಲೇ ಕೊನೆ ಸೆಳೆದಿದ್ದಾರೆ. ಇನ್ನೂ ದುರಂತ ಏನಪ್ಪ ಅಂತಂದರೆ, ಈ ವಿಚಾರ ತಿಳಿದಂಥ ಇವರ ಪತ್ನಿನೂ ಕೂಡ ಕೊನೆ ಸೆಳೆದಿದ್ದಾರೆ. ಅವರು ಸಹ ಆತ್ಮಹತ್ಯೆಗೆ ಶರಣಾಗಿ ಬಿಟ್ಟಿದ್ದಾರೆ. ಹೌದು, ಇದೊಂದು ದುರಂತ ಅಂತ್ಯ ಅಂತಲೂ ಕೂಡ ಹೇಳ್ಬೋದು. ಹಾಗೆ ಇದೊಂದು ಕಣ್ಣೀರ ಸುದ್ದಿ ಅಂತಲೂ ಕೂಡ ಹೇಳ್ಬೋದು ಸ್ನೇಹಿತರೆ. ಹೌದು, ಅತಿಯಾದಂಥ ವೇಗದಿಂದ ಈಗ ಘಟನೆ ನಡೆದಿದೆ ಅಂತ ಹೇಳಲಾಗುತ್ತೆ. ಆದರೆ ಈ ಆ್ಯಂಕರ್ನ ಈ ದುರಂತ ಅಂತ್ಯಕ್ಕೆ ಇಡೀ ಕನ್ನಡ ಚಿತ್ರರಂಗ ಅಲ್ಲದೆ ಎಲ್ಲರೂ ಕೂಡ ಕಂಬನಿ ಮಿಡಿದಿದ್ದಾರೆ.